ಈ ರೀತಿ ಕೇಸ್ ದಾಖಲಾದ್ಮೇಲೆ ನಿಮ್ಮ ಮೇಲೆ ಏನಾದರೂ ನಿಮ್ಮ ಶೋ ಇರಬಹುದು, ಕಲರ್ಸ್ ಕನ್ನಡದಲ್ಲಿ ನೀವು ಮಾಡ್ತಿರುವಂಥದ್ದು, ಒಪ್ಕೊಂಡಿರುವಂಥದ್ದು, ಕಮಿಟ್ ಆಗಿರೋದು, ಜೊತೆಗೆ ಒಂದಷ್ಟು ಪ್ರಾಜೆಕ್ಟ್, ಅದಕ್ಕೇನು ಸಮಸ್ಯೆ ಆಗಿಲ್ಲ. ಬಟ್ ಕಲರ್ಸ್ ಕನ್ನಡದ ಏನಾದರೂ ಸಮಸ್ಯೆ ಆಯಿತಾ? ಇಲ್ವಲ್ಲ?
ಇಲ್ಲ ಇಲ್ಲ, not at all. ಅವರು ಫೋನ್ ಮಾಡಿ ನೆಕ್ಸ್ಟು ಇವಾಗ ಸೆಕೆಂಡ್ಗೆ ಡೇಟ್ ಇದೆ, so I guess you will be clear by then ಅಂತ ಕೇಳಿದ್ರು. ಎಸ್ ಅಂತಂದೆ. ಸೊ ಕಾನ್ಸೆಪ್ಟ್ ಏನು, ಕಾಸ್ಟ್ಯೂಮ್ ಏನು, ಅದೆಲ್ಲ ರೆಡಿ ಮಾಡಿಸ್ತಿದ್ದಾರೆ. And tomorrow I have shoot there. So ಪ್ರಾಜೆಕ್ಟ್ಗೆ, ನನ್ನ ಕರಿಯರ್ಗೆ, ಇಲ್ಲಿ ನಡೆದಿರೋ ಇನ್ಸಿಡೆಂಟ್ಗೆ ಯಾವ್ದು ಯಾವುದೇ ರೀತಿಯೂ ಸಂಬಂಧ ಇಲ್ಲ, because this is very personal. But just because of the reel which was connected, ಇದು ಕನೆಕ್ಷನ್ ಇರೋದ್ರಿಂದ ಈ ಪ್ರೋಗ್ರಾಮ್ಗೆ ಆ ಕರಿಯರು, ಆ ರೀಲು ಅಂತೆಲ್ಲ ಈ ಮಾತುಗಳು ಬಂತು. ಬಟ್ ಈ ಈ ಈ ವಿಚಾರ ವಿಚಾರನೇ ಬೇರೆ ಆ್ಯಂಡ್ ನನ್ನ ಕರಿಯರೇ ಬೇರೆ. It is all going very good.
ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೀನಿ, ಒಂದು ವಿಚಾರಣೆ ಇದೆ ಅಂತ ಹೇಳಿದಾಗ ನಿಮ್ಮ ಫ್ಯಾಮಿಲಿ ಇರ್ಬೋದು, ನಿಮ್ಮ ಮಗ ಇರಬಹುದು, ಅವ್ರಿಗೆ ಎಷ್ಟು ಶಾಕಿಂಗ್ ಅನಿಸ್ತು? ಏನಾದರೂ ಪ್ರಶ್ನೆ ಮಾಡಿದ್ರಾ ನಿಮಗೆ?
ಇಲ್ಲ, ನಾನು ಹೇಳಿದಾಗೆ ಇದಕ್ಕೆ ಮುಂಚೆನೂ ನಾನು ಆರ್ ಆರ್ ನಗರ್ನಲ್ಲಿ ನನಗೆ ಏನು ಕರೆದಿದ್ರು, ಆರ್ ಆರ್ ನಗರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಟ್ವೆಂಟಿ ಮಿನಿಟ್ಸ್ನಲ್ಲಿ ಕ್ಲಾರಿಟಿ ಕೊಟ್ಟು, it was all about one one and half hours time, ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬಂದಿದ್ನಲ್ಲ. ಸೊ ಇದೇ ರೀತಿ ಬಸವೇಶ್ವರ ನಗರ್ನಲ್ಲೂ ಕರೆದಿರ್ಬೋದು ಅಂದ್ಬಿಟ್ಟು ನಾನು ಬಸವೇಶ್ವರ ನಗರ್ಗೆ ಹೋಗಿದ್ದು. And from there it took a different turn. So ಅಷ್ಟಾಗಿ ಅವ್ರಿಗೆ ಏನೂ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಇದಾದ ಮೇಲೇ ಅವರು they were like all worried, ಏನಾಯಿತು ಅಂತ. ಅಷ್ಟೊತ್ತಿಗೆ ಎಲ್ಲ ಕಡೆ ಫ್ಯಾಮ್ಲಿಗೆಲ್ಲ ಫೋನ್ ಹೋಗಿತ್ತು. Everyone started rushing there. ಪ್ರತಿಯೊಬ್ಬರೂ, ನಾನು ಹೇಳ್ದಾಗೆ ನಮ್ಮ ಅಂಕಲ್ಸು, ನಾವು ಎಲ್ಲರೂ ಬಂದರು ಸ್ಟೇಷನ್ಗೆ, ಏನಾಯಿತು ಏನಾಯಿತು ಅಂತ. They were explained ಏನಾಯಿತು ಅಂದ್ಬಿಟ್ಟು. So they were waiting there all three days. ಬೆಳಗಿಂದ ಸಂಜೆ, ನೈಟಿಂದ ಬೆಳಗ್ಗೆವರೆಗೂ ಪೊಲೀಸ್ ಸ್ಟೇಷನ್ ಮುಂದೆನೇ ನಿಂತ್ಕೊಂಡು, ಕಾರ್ಗಳನ್ನಲ್ಲಿ ಕೂತ್ಕೊಂಡು, ಊಟ ಬೇಕು ಅಂದಾಗ ಪರ್ಮಿಷನ್ಗಳು ಕೇಳಿಕೊಂಡು, ಊಟ ತರಿಸೋಂಗಿಲ್ಲ ಅಂತ ಹೇಳಿದಾಗ ಅಟ್ಲೀಸ್ಟ್ ನೀರು ಕೊಡಿ ಅಂತ ಹೇಳ್ಕೊಂಡು, ಆ ಥರ ಎಲ್ಲ ಹೆಲ್ಪ್ ಮಾಡ್ಕೊಂಡು ನಿಂತಿದ್ರು ಅಲ್ಲಿ.
ಸಿನಿಮಾ ತಂಡಗಳು ಏನಾದರೂ ಕರೆ ಮಾಡ್ತಾ, ಅಂದರೆ ಎಲ್ಲ ಈ ಪ್ರಾಸೆಸ್ ಎಲ್ಲವನ್ನು ಪ್ರೊಸೀಜರ್ ಎಲ್ಲ ಮುಗಿಸಿ ಹೊರಗೆ ಬಂದಾದಮೇಲೆ ಯುಗಾದಿ ಹಬ್ಬ ಸೆಲೆಬ್ರೇಷನ್, ಆ ಸಂದರ್ಭದಲ್ಲಿ ಟೀಮ್ ಕಡೆಯಿಂದ ಏನಾದರೂ ಕರೆ ಬಂತ ನಿಮಗೆ? ಬಲರಾಮನ ದಿನಗಳು ಟೀಮ್ ಇರಬಹುದು, ಬೇರೆ ಬೇರೆ ಸಿನಿಮಾ ತಂಡದವರು.
ಇಲ್ಲ, ಪ್ರತಿಯೊಂದು ಟೀಮಿಂದನೂ ಫೋನ್ ಮಾಡಿಬಿಟ್ಟು ಈ ಥರ ನಡಿಬಾರ್ದಾಗಿತ್ತು, it was a very small thing, ನಿಮ್ಮ ತಪ್ಪಿಲ್ಲ ಅನ್ನೋದು ನನಗೆ ಗೊತ್ತು, ಬಟ್ then ಈ ಥರ ಆಗಿದೆ, it's okay, ಹೊಸ ವರ್ಷ ಹೊಸ್ದಾಗಿ ಶುರು ಮಾಡಿ ಅಂತ ವಿಶಸ್ ಹೇಳಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಟೀಮು ಕೂಡ, ಡೆವಿಲ್ ಟೀಮ್ ಆಗಿರ್ಬೋದು, ಪ್ರಕಾಶ್ ಸರ್ ಆಗಿರ್ಬೋದು, ನಮ್ಮ ಬಲರಾಮನ ದಿನಗಳು ಆ ಟೀಮು, ನಮ್ಮ ಚೈತನ್ಯ ಸರು ಆ್ಯಂಡ್ ಪ್ರೊಡ್ಯೂಸರ್ಸು, ಫ್ಲರ್ಟ್ ನಮ್ಮ ಚಂದನ್ ಚಂದನ್ ಕುಮಾರ್ ಗುರು ಫ್ಲರ್ಟ್ ಮಾಡ್ತಾಯಿದ್ದಾರೆ, ಕವಿತಾ ಚಂದನ್, ಸೊ ಚಂದನ್ ಇರ್ಬೋದು, they called. ನನ್ನ ಪ್ರತಿಯೊಂದು ಸಿನಿಮಾ ತಂಡಗಳು ಎಲ್ಲರೂ ಫೋನ್ ಮಾಡಿದ್ರು. ಇವಾಗ ನೀವು ಕೂತಿದ್ದಂಗೆ ನೀವು ನೋಡ್ಬೋದು, ನಮ್ಮ ಲೂಸ್ ಮಾದ ಯೋಗಿ ಅವ್ರು ಫೋನ್ ಮಾಡಿದರು, ಪ್ರತಿಯೊಬ್ಬರು ಫೋನ್ ಮಾಡ್ತಾಯಿದ್ದಾರೆ. ಆಮೇಲೆ ನಮ್ಮ ಧ್ರುವ ಬ್ರೋನು ಫೋನ್ ಮಾಡಿದರು. He asked me how I am, ಏನಾದರೂ ಬೇಕು ಅಂದರೆ ಹೇಳು ಅಂತ ಹೇಳಿದ್ರು. They all in very good terms with me. ನಾನು ಹೇಳಿದ್ನಲ್ಲ, ನೀವು ಯಾವಾಗ ಈ ಗ್ಯಾಂಗು ಈ ಟೀಮು ಅಂತ ಹೇಳ್ತೀರಾ, ಅದು ಹೊರಗಡೆ ಜಗತ್ತಿಗೆ ಹಂಗೆ ಕಾಣಿಸುತ್ತೆ ಹೊರತು ಇಲ್ಲಿ ಯಾವುದು ಗ್ಯಾಂಗ್ ಇಲ್ಲ, ಟೀಮ್ ಇಲ್ಲ. We all all are in the same boat. ಅಂದರೆ ಒಂದೇ ಶಿಪ್ನಲ್ಲಿದ್ದೀವಿ ನಾವು. ಕೆಲವರು ಮುಂದೆ ಇದ್ದಾರೆ, ಕೆಲವರು ಲೈನ್ನಲ್ಲಿದ್ದಾರೆ, ಕೆಲವರು ಬರ್ತಾ ಇದ್ದಾರೆ. We are in just one line ಅಷ್ಟೇ. ಯಾವಾಗ ಯಾರು ಮುಂದೆ ಇರ್ತಾರೆ, ಯಾರು ಹಿಂದೆ ಇರ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಸೊ ಮುಂದೆ ಇರೋರು ನಮಗೆ ಗೈಡ್ ಮಾಡ್ತಿದ್ದಾರೆ, ಹಿಂದೆ ಇರೋರು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ನಾವು ಮುಂದೆ ಹೋಗ್ತಾ ಇದ್ದೀವಿ ಅಷ್ಟೇ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.